ಹಾಯ್, ಹಲೋ, ನಮಸ್ಕಾರ. ಆ, ನೀವೇನ್ ನೋಡ್ತಾ ಇದ್ದೀರಾ, ಧರ್ಮಸ್ಥಳದ ಪಾದಯಾತ್ರೆಗೆ ಹೋಗೋರ್ಗೆ ಆ, ಏಕ ನೋಡಿ, ಏಕ ಎಳ್ನೀರ್ನ ಸಮೇತ ದಾನ ಮಾಡ್ತಾ ಇದ್ದಾರೆ. ಯಾವ ಪುಣ್ಯವಂತರು ಗೊತ್ತಿಲ್ಲ, ನಿಜವಾಗ್ಲೂ ಆ ಬರುವಂತ ಭಕ್ತಾದಿಗಳಿಗೆ ಲೋಡ್ಗಟ್ಲೆ ಎಳ್ನೀರ್ ಕೊಡ್ತಾ ಇದ್ದಾರೆ.
ಎಷ್ಟು ಆರ್ದ್ರತೆಯಿಂದ ನಮಸ್ಕರಿಸ್ತಾ ಇದ್ದಾನೆ. ಇವತ್ತಲ್ಲವೇ ನನ್ನ ಪ್ರಸಾದಕ್ಕೊಂದು ಬೆಲೆ ಸಿಕ್ಕಿದ್ದು.
ಸ್ವಾಮಿ,
ಆ ನೀವು ನೋಡ್ಬೋದು, ಆ,
ಹೌದು ದೇವಿ, ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನಂದವಾಗುತ್ತದೆ.
ನೋಡ್ಬೋದು, ಲೋಡ್ಗಟ್ಲೆ ಆ ಎಳ್ನೀರ್ನ
ಸ್ವಾಮಿ,
ಹೌದು ಧರ್ಮೋ ರಕ್ಷತಿ ರಕ್ಷಿತಃ.
ದಾನ ಮಾಡ್ತಾ ಇದ್ದಾರೆ.
ಈ ಒಂದು ಸೂತ್ರ ಅರ್ಥ ಮಾಡಿಕೊಂಡ ಮನುಷ್ಯನೇ ಮಹನೀಯನಾಗಿ ದೇವರಾಗಿ ಧರಣಿ ಮಂಡಲವನ್ನೆಲ್ಲ ಧರ್ಮಸ್ಥಳವನ್ನಾಗಿ ಮಾಡಬಲ್ಲ.
ಹಾ ಹಾ
ಮಾನವ ದೇವರಾಗಿ ಮಾರ್ಪಾಡಾಗೋದು ಅಂದ್ರೆ ಏನು ಸ್ವಾಮಿ?
ಬೀರೂರು. ಆ, ನೋಡ್ರಿ, ಬೀರೂರಿಂದ ಎಲ್ಲ ಬರ್ತಾ ಇದಾರೆ.
ನಮ್ದು ಕಡೂರು.
ಕಡೂರಿಂದನೂ ಬಂದಿದ್ದಾರೆ.
ಪರರಿಗೆ ಸಹಾಯ ಮಾಡುತ್ತ ಭಕ್ತಿ ಮಾರ್ಗವನ್ನು ತೋರಿಸುವ
ಒಳ್ಳೇದಾಗ್ಲಿ ಎಲ್ಲಾರ್ಗು.
ಸರ್, ಇವರೇ ಇಲ್ಲಿ ಎಳ್ನೀರೆಲ್ಲ ದಾನ ಮಾಡ್ತಾ ಇದ್ದಾರೆ.
ಮನುಷ್ಯನೇ ದೇವರಾಗ್ತಾನೆ ದೇವಿ.
ನಿಜವಾಗ್ಲೂ ಇವ್ರಿಗೆ ಒಳ್ಳೆ ಒಳ್ಳೇದಾಗ್ಲಿ.
ಅಂಥ ಮಾನವರು ಯಾರಿದ್ದಾರೆ ಸ್ವಾಮಿ?
ನಿಜವಾಗ್ಲೂ ಸರ್, ಗ್ರೇಟ್ ಸರ್ ನೀವು ನಿಜವಾಗ್ಲೂ. ಆ,
ಹಾ ಸರ್.
ಎಷ್ಟೊಂದು ಎಳ್ನೀರು ನೋಡಿ ಆ ಕಡೆ ಎಳ್ನೀರ್ ಲೋಡ್ ಗಟ್ಲೆ ಧರ್ಮಸ್ಥಳದ ಪಾದಯಾತ್ರೆ ಹೋಗೋರಿಗೆ ಆ ಲೋಡ್ ಮಾಡ್ತಾ ಇದ್ದಾರೆ.
ಅಲ್ಲ, ನಾವ್ ಒಬ್ಬನ ಆಶೀರ್ವಾದ ಅಷ್ಟೇ ಸರ್. ಆ ಯಪ್ಪ ಕೊಟ್ಟಿರೋದು ಕೊಡ್ತಾ ಇದೀವಿ ಅಷ್ಟೇ.
ಆ
ಆ ಯಪ್ಪ ಕೊಡ್ತಾರ ಕೊಡ್ತಾ ಇದೀವಿ ಅಷ್ಟೇ.
ನಿಜವಾಗ್ಲೂ ಅಲ್ಲಿ ನೋಡ, ಅಲ್ಲಿ ನೋಡ್ ತೋರ್ಸಲ್ಲಿ.
ಹಾ
ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಪಾದಯಾತ್ರೆ ಹೋಗೋರ್ಗು ದಾನ ಮಾಡೋರ್ಗು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಸೊ ಅವ್ರು ಅನ್ಕೊಂಡಿದ್ ಎಲ್ಲ ಒಳ್ಳೇದಾಗ್ಲಿ. ಯಾಕೆ ಅಂತಂದ್ರೆ ಹಾ
ಇನ್ನಷ್ಟು ಶಕ್ತಿ ಕೊಡ್ಲಿ ಭಗವಂತ ಅವ್ರಿಗೇನು ದಾನ ಧರ್ಮ ಮಾಡೋದಕ್ಕೆ.
ಯಾಕಂದ್ರೆ ಒಂದ್ ಎಳ್ನೀರು ನಾವ್ ಈಗ ಮಾತಾಡ್ಕೊಂಡ್ವಿ, ಎಳ್ನೀರು ಯಾರು ಕೊಡ್ತಾ ಇಲ್ಲ ಅನ್ಕೊಂಡು ಮಾತಾಡ್ಕೊಂಡ್ವಿ.
ಹಾ,
ಸರ್, ಖಾಲಿ ಇದೆಯಾ?
ಕೊಡ್ತಾ ಇದ್ದೀವಿ ನಾವು.
ಅವ್ರಿಗೆ ಕುಡಿ. ಆ ಪಾದಯಾತ್ರೆ ಮಾಡಿ ಎಳ್- ಎಳ್ನೀರು ಯಾರು ಕೊಡ್ತಾ ಇಲ್ಲ ಅನ್ಕೊಂಡು ಈಗ ಒಂದ್ ಅರ್ಧ ಗಂಟೆ ಮುಂಚೆ ಮಾತಾಡ್ಕೊಂಡ್ವಿ. ಆ ನಿಜವಾಗ್ಲು. ಹ್ಮ್.
ಸುಮಾರು ನಾವು ಒಂದು ಎಂಟು ವರ್ಷದಿಂದ ಕೊಡ್ತಾ ಇದೀವಿ ಸರ್.
ಹೌದ್ರಾ? ಓಕೆ, ಸರಿ ಸರ್, ಓಕೆ ಓಕೆ
ಎಷ್ಟು ಆರ್ದ್ರತೆಯಿಂದ
ನೋಡಿ, ಭಕ್ತಾದಿಗಳು
ಎಳ್ನೀರು ಒಂದೇ, ನಾವು ಬೇರೆ ಇನ್ನೇನು.
ಹಾ ಸರ್, ಎಷ್ಟು ದಿವಸದಿಂದ ಕೊಡ್ತಾ ಇದೀರಾ ಸರ್ ನೀವು?
ಜನಸಾಗರದಲ್ಲಿ ಬರ್ತಿದ್ದಾರೆ. ಯಾಕಂದ್ರೆ ಅಷ್ಟು
ಹಾ
ಎಷ್ಟು ದಿನದಿಂದ ಕೊಡ್ತಾ ಇದೀರಾ?
ಒಂದು ಧರ್ಮ
ಸರ್, ಇವತ್ತು ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದು.
ಇವತ್ತು ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ರಾ? ಹಾ ಹಾ ಸರ್, ಓಕೆ.
ಪ್ರತಿ ವರ್ಷ ಒಂದೇ ದಿನನೇ ಕೊಡೋದು. ನಮ್ ಕೈಲಿ ಏನಾಗುತ್ತೋ ಶಕ್ತಿ ಮೀರಿ ಮಾಡ್ತೀವಿ.
ಹೌದು ಸರ್, ಸರ್ ಇದಕ್ಕಿಂತ ಶಕ್ತಿ ಬೇಕಾ ಸರ್? ನಿಜವಾಗ್ಲು ಇಲ್ಲಿಂದ ಅಲ್ಲಿಗೆ ಅರ್ಧ ಕಿಲೋಮೀಟರ್ ಎಲ್ಲ ಬಿದ್ದಿದ್ದಾವೆ.
ನನಗೆ ಪರಮಾನಂದವಾಗುತ್ತದೆ. ಹೌದು.
ಆ, ನಿಜವಾಗ್ಲೂ ದೇವ್ರು ಒಳ್ಳೇದ್ ಮಾಡ್ಲಿ ಸರ್ ನಿಮ್ಗೆ.
Thank you, thank you.
ಆ, ನಿಮ್ಗೂ ಅಷ್ಟೇ ಎಳ್ನೀರು
ಎಲ್ಲ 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 ಸ್ನೇಹಿತರು ಎಲ್ಲ ಸ್ನೇಹಿತರು ಸೇರಿ ಮಾಡ್ತಾ ಇರೋದು.
ಹಾ, ಶ್ರಮಿಕರಿಗೂ ಅವರು ಕಟ್ ಮಾಡಿ ಕೊಡ್ತಾ ಇದ್ರಲ್ಲ, ಶ್ರಮಿಕರಿಗೂ ಒಳ್ಳೇದ್ ಮಾಡ್ಲಿ ಭಗವಂತ.
ಸಿಗುತ್ತೆ ಬಿಡಿ ಸರ್, ನೀವು ಮಾಡ್ತಾ ಇರೋದು. ಹಾ.
ಅಣ್ಣ, ನಮಗ್ ಮೇನ್ ನೀವೇ ಸಪೋರ್ಟ್. ಹಾ,
ಈ ಮಂಜುನಾಥ ಸ್ವಾಮಿ ಪಾದಯಾತ್ರೆ ಹೋಗೋರಿಗೆ ಒಂದೇ ಒಂದು ತುತ್ತು ಎರಡದಂಗೆ.
ಧರ್ಮೋ ರಕ್ಷತಿ ರಕ್ಷಿತಃ. ಈ ಒಂದು ಸೂತ್ರ ಅರ್ಥ ಮಾಡಿಕೊಂಡ ಮನುಷ್ಯನೇ ಮಹನೀಯನಾಗಿ ದೇವರಾಗಿ
ಅವರಿಗೂ ಸಮೇತ, ಯಾಕಂದ್ರೆ ಅವ್ರದ್ದು ತುಂಬಾ ಶ್ರಮ ಇದೆ ಇಲ್ಲಿ.
ಹೌದೌದು.
ಧರಣಿ ಮಂಡಲವನ್ನೆಲ್ಲ ಧರ್ಮಸ್ಥಳವನ್ನಾಗಿ ಮಾಡಬಲ್ಲ.
ಕಟ್ ಮಾಡಿ ಕೊಡೋದಿದೆಯಲ್ಲ, ತುಂಬಾ ಶ್ರಮ ಇದೆ.
ಶ್ರೀ ಶ್ರೀ ಮಂಜುನಾಥ ಸ್ವಾಮಿಗೆ
ಮಾನವ ದೇವರಾಗಿ ಮಾರ್ಪಾಡಾಗೋದು ಅಂದ್ರೆ ಏನು ಸ್ವಾಮಿ?
ಸ್ವಾಮಿಗೆ ಮಂಜುನಾಥ ಸ್ವಾಮಿಗೆ.
ಪರರಿಗೆ ಸಹಾಯ ಮಾಡುತ್ತಾ ಭಕ್ತಿ ಮಾರ್ಗವನ್ನು ತೋರಿಸುವ ಮನುಷ್ಯನೇ ದೇವರಾಗ್ತಾನೆ ದೇವಿ.
ಏನಂತ ಹೇಳಿಲ್ಲ ಸರ್?
ಅಂಥ ಮಾನವರು ಯಾರಿದ್ದಾರೆ ಸ್ವಾಮಿ?
ಅಗೋ
ಹೌದು, ಇಲ್ಲೇನಾ?
ಹಾ, ಬೆಂಗಳೂರು, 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 ನಾಗರಬಾವಿ, ವಿಜಯನಗರ, ಬಸವೇಶ್ವರ ಎಲ್ಲ ಅಲ್ಲಿ.
ಬೆಂಗಳೂರು ಸರ್, ಬೆಂಗಳೂರು ಸರ್.
ಸರ್, ನಮ್ದು ಒಂದ್ ಹಳ್ಳಿ ಸರ್.
ನಿಜವಾಗ್ಲೂ ನಿಜವಾಗ್ಲೂ ಗ್ರೇಟ್ ಸರ್. ದೇವ್ರು ಈ ಸತಿ ಒಂದ್ ಲೋಡ್ ಅಲ್ಲ, ಇನ್ನ ನಾಲ್ಕೈದು ಲೋಡ್ ಬರೋಷ್ಟು ಶಕ್ತಿ ಕೊಡ್ಲಿ sir.
Thank you, thank you sir, thank you sir.
ಓಕೆನಾ?
ಹಾ, okay sir,
Okay, thank you.
ಒಳ್ಳೇದಾಗ್ಲಿ ಸರ್ ನಿಮಗೂ.
thank you.